ನಮಸ್ಕಾರ ಎಲ್ರಿಗೂ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಇದೀವಿ ಟ್ರೇಡಿಂಗ್ ನ ಪಾಸಿಟಿವ್ ಪಾಯಿಂಟ್ಸ್ ಮತ್ತು ನೆಗೆಟಿವ್ ಪಾಯಿಂಟ್ಸ್ ಯಾವ ರೀತಿ ಇರ್ತಾವು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಅಂತ. ಈ ಪಾಸಿಟಿವ್ ಪಾಯಿಂಟ್ಸ್ ಮತ್ತು ನೆಗೆಟಿವ್ ಪಾಯಿಂಟ್ ಅನ್ನು ತಿಳ್ಕೊಳ್ಳೋದು ಯಾಕೆ ಮಹತ್ವತೆಯನ್ನು ಪಡ್ಕೋತೈತಿ ಅಂತಂದ್ರ, ನೀವೇನಾದ್ರೂ ಟ್ರೇಡ್ ಮಾಡತ್ತಿದ್ರಪ್ಪ ಅಂತಂದ್ರೆ ನಿಮ್ಮ ಟ್ರೇಡ್ ಅನ್ನ ಯಾವ ರೀತಿಯಾಗಿ ನೀವು ಎಕ್ಸಿಕ್ಯೂಟ್ ಮಾಡಬೇಕು, ಆಮೇಲೆ ಅದನ್ನ ಸ್ಟಾಪ್ ಲಾಸ್ ಹೆಂಗ್ ಹಾಕ್ಬೇಕು, ಟಾರ್ಗೆಟ್ ಹೆಂಗ್ ಹಾಕ್ಬೇಕು ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕಂತಂದ್ರೆ ಅದ್ರ ಪಾಸಿಟಿವ್ ಪಾಯಿಂಟ್ಸ್ ಮತ್ತು ನೆಗೆಟಿವ್ ಪಾಯಿಂಟ್ ಅನ್ನ ನೀವು ಮೊದಲು ಅರ್ಥ ಮಾಡ್ಕೊಂಡಿರ್ಬೇಕಾಗೈತಿ. ಯಾಕಂತಂದ್ರ ನೀವು ಪಾಸಿಟಿವ್ ಪಾಯಿಂಟ್ಸ್ ಮತ್ತು ನೆಗೆಟಿವ್ ಪಾಯಿಂಟ್ ಅನ್ನ ಅರ್ಥ ಮಾಡ್ಕೊಂಡಿದ್ರಿ ಅಂತಂದ್ರೆ ನಿಮ್ಗೆ ಅದ್ರ ಲಾಸ್ ಆಗೋ ಚಾನ್ಸಸ್ ಸ್ವಲ್ಪ ಕಮ್ಮಿ ಆಗ್ತೈತಿ. ಏನು ಪಾಸಿಟಿವ್ ಪಾಯಿಂಟ್ಸ್ ಅನ್ನೋದನ್ನ ಮೊದಲಿಗೆ ನೋಡ್ಕೊಳ್ಳೋಣ ಅಂತ. ಈಗ ಟ್ರೇಡ್ ಮಾಡೋದ್ರಿಂದ ಏನೆಲ್ಲ ನಿಮ್ಗೆ ಬೆನಿಫಿಟ್ಸ್ ಐತಿ ಅನ್ನೋದನ್ನ ಮೊದಲು ನೋಡೋಣ ಅಂತ. ಆಮ್ಯಾಗ ಏನ್ ಮಾಡೋಣ ಅಂತ, ಆ, ಏನೆಲ್ಲ ನೆಗೆಟಿವ್ ಪಾಯಿಂಟ್ಸ್ ಅದಾವು, ಟ್ರೇಡ್ ಮಾಡೋದ್ರಿಂದ ನಿಮ್ಗೆ ಏನೆಲ್ಲ ಲಾಸ್ ಆಗ್ಬೋದು, ಎಷ್ಟು ಲಾಸ್ ಆಗ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಣ ಅಂತ. ಮೊದಲಿಗೆ ಪಾಸಿಟಿವ್ ಪಾಯಿಂಟ್ಸ್ ಅನ್ನ ನೋಡೋಣ ಬರ್ರಿ. ಈಗ ಒಂದ್ ಲಿಸ್ಟ್ ಮಾಡ್ಕೊಂಡ್ಬಿಟ್ಟೆ ನಾನೀಗ ನಿಮ್ಗೆ ಹೇಳಾಕಂತಂದ್ರೆ ಸುಮಾರು ಒಂದು ಮೂರು ಪೇಜಿನ ಲಿಸ್ಟ್ ಇದ್ದೆ. ಆ ಲಿಸ್ಟ್ ನೊಳಗೆ ಏನೇನೆಲ್ಲ ಐತಲ್ಲ ಅದನ್ನೆಲ್ಲ ಹೇಳ್ತೇನೆ ಅಂತ. Potential for quick point. Potential for quick point ಅಂತಂತಂದ್ರ ನೀವು ಏನಾದ್ರೂ ಟ್ರೇಡ್ ಮಾಡೋದಿರ್ತಾರಲ್ಲ, ಟ್ರೇಡ್ ಮಾಡೋ ಸಮಯದೊಳಗೆ ಯಾವ್ದಾದ್ರು ಪಾಯಿಂಟ್ಸ್ ಅನ್ನ ಏನಾದ್ರು ನಿಮ್ಮ ಒಂದು ಕ್ಯಾಪಿಟಲ್ ಅನ್ನ ನೀವು ಯಾವ್ದಾದ್ರು ಟ್ರೇಡ್ಗೆ ಹಾಕಿದ್ರಿಪ್ಪ ಅಂತಂದ್ರ, ಟ್ರೇಡ್ ಮಾಡಕ್ ತಗೊಂಡ್ರಿ ಅಂತಂತಂದ್ರ ಅದು ಇಮಿಡಿಯೇಟ್ ಆಗಿ ಕ್ವಿಕ್ ಆಗಿನ ರೈಸು ಆಗ್ಬೋದು ಮಾರ್ಕೆಟ್ ಪ್ರೈಸು. ಅದೇ ರೀತಿಯಾಗಿ ಕ್ಯಾಪಿಟಲ್ ಬಿದ್ದು ಬೀಳ್ಬೋದು. ಈಗ ಏನಾಗುತ್ತೆ, ಮಾರ್ಕೆಟ್ ಸೈಕಲ್ ರೂಪದೊಳಗೆ ಈ ರೀತಿಯಾಗಿ ಮೂವ್ ಆಗ್ತಿರ್ತೈತಿ. ಹಂಗೆ ಮೂವ್ ಆಗ್ಬೇಕಾದ್ರೆ ನೀವು ಬೈ ಮಾಡಿದ್ರಪ್ಪ ಅಂತಂದ್ರ ನಿಮ್ಮ ಸ್ಟಾಪ್ ಲಾಸ್ ಅನ್ನ ಹಾಕಿಲ್ಲ ಅಂತಂದ್ರ ಲಾಂಗ್ ಟರ್ಮ್ನಾಗ ಏನಾಗುತ್ತೆ, ಎಫೆಕ್ಟ್ ಆಕೈತಿ ನಿಮ್ಗೆ. ಲಾಂಗ್ ಟರ್ಮ್ ಅಂತ ಶಾರ್ಟ್ ಟರ್ಮ್ನಾಗ, ಶಾರ್ಟ್ ಟೈಮ್ನಾಗ ಹತ್ತು ಸೆಕೆಂಡ್ ಆಗಿರ್ಬೋದು, ಒಂದ್ ನಿಮಿಷನೂ ಆಗಿರ್ಬೋದು, ಐದು ನಿಮಿಷನೂ ಆಗಿರ್ಬೋದು, ಒಂದ್ ತಾಸು ಆಗಿರ್ಬೋದು, ಹತ್ತು ನಿಮಿಷನೂ ಆಗಿರ್ಬೋದು. ಎಷ್ಟು ಇಮಿಡಿಯೇಟ್ ಆಗಿ ನಿಮ್ಗೆ ಲಾಸ್ ಆಗುತ್ತೆ ಅಂತಂದ್ರ, ಯಾಕಂತಂದ್ರೆ ಕ್ಯಾಶ್ ಲಿಕ್ವಿಡಿಟಿ ಇರುತ್ತೆ ಟ್ರೇಡ್ ಮಾಡ್ಬೇಕಾದ್ರೆ. ಆ ಲಿಕ್ವಿಡಿಟಿ ಅಂತಂದ್ರ ದ್ರವ ರೂಪದೊಳಗ ಈಗ ನೀರನ್ನ ಯಾವ ರೀತಿಯಾಗಿ ಸುರಿದ್ಕೊಳ್ಳೆ ಬರ್ರ ಅಂತ ಬಿದ್ದ್ಬಿಡುತ್ತಲ್ಲ, ಆ ರೀತಿಯಾಗಿ ಆ ಪ್ರೈಸ್ ಏನಾರ ಬಿತ್ತಪ್ಪ ಅಂದ್ರೆ ಮಾರ್ಕೆಟ್ನಾಗ ನೀವು ಯಾವ ಒಂದು ಕಮಾಡಿಟಿ ಒಳಗೆ ಟ್ರೇಡ್ ಮಾಡ್ತೀರಿ, ಕಮಾಡಿಟಿ ಆಗಿರ್ಬೋದು, ನಿಫ್ಟಿ ಫಿಫ್ಟಿ ಆಗಿರ್ಬೋದು, ಸೆನ್ಸೆಕ್ಸ್ ಆಗಿರ್ಬೋದು, ಇಲ್ಲ ಯಾವ್ದಾದ್ರು ಶೇರ್ಸ್ ಆಗಿರ್ಬೋದು, ಅದರಲ್ಲಿ ನೀವು ಟ್ರೇಡ್ ಮಾಡೋದಿದ್ರಿಪ್ಪ ಅಂತಂದ್ರೆ ಆ ಒಂದು ಪ್ರೈಸ್ ಬಿತ್ತಪ್ಪ ಅಂತಂದ್ರೆ ಇಮಿಡಿಯೇಟ್ ಆಗಿ ಲಾಸ್ ಆಗುತ್ತೆ. ಅದೇ ರೀತಿಯಾಗಿ ಪ್ರೈಸ್ ಇಮಿಡಿಯೇಟ್ ಆಗಿ ಇರುತ್ತಂತಂದ್ರೆ ಕ್ವಿಕ್ ಆಗಿನ ನಿಮ್ಗೆ ಪ್ರಾಫಿಟ್ ತಂದು ಕೊಡ್ತೈತಿ. ಅಂತ ಸಮಯದೊಳಗೆ ಇದು ಭಾಳ ಈಸಿಯಾಗಿ ಪ್ರಾಫಿಟ್ ಗೇನ್ ಮಾಡ್ಕೋಬೋದು. ಇದ್ರೊಳಗೆ ಈಸಿಯಾಗಿ ಗೇನ್ ಮಾಡ್ಕೋಬೋದು ಅಂತಂದ್ರೆ ಸ್ವಲ್ಪ ಟೆಕ್ನಿಕಲ್ ಅನಾಲಿಸಿಸ್ ಕೂಡ ಬೇಕಾಗ್ತೈತಿ. ಟೆಕ್ನಿಕಲ್ ಅನಾಲಿಸಿಸ್ ಆಮೇಲೆ ನಿಮ್ಗೆ ಕ್ಯಾಂಡಲ್ ಸ್ಟಿಕ್ಸ್ ಬಗ್ಗೆ ಏನು ಗೊತ್ತಿಲ್ಲಪ್ಪ ಅನ್ನಂಗಿದ್ರೆ ಟ್ರೇಡ್ ಮಾಡುವಂತ ಅವಶ್ಯಕತೆನೇ ಇಲ್ಲ ನೀವು. ಯಾಕಂದ್ರೆ ಟ್ರೇಡ್ ಮಾಡಬೇಕು ಅನ್ನಂಗಿದ್ರೆ ಇವನ್ನೆಲ್ಲ ಅರ್ಥ ಮಾಡ್ಕೊಂಡಿರ್ಬೇಕು. ಕೆಲವೊಂದಿಷ್ಟು ಬೇಸಿಕ್ ಪಾಯಿಂಟ್ಸ್ಗಳದಾವು, ಆ ಪಾಯಿಂಟ್ಸ್ಗಳನ್ನ ನಿಮ್ಗೆ ಬೇಕಾದ್ರೆ ನೆಕ್ಸ್ಟ್ ವಿಡಿಯೋದೊಳಗೆ ತಿಳಿಸ್ತೇನಂತ. ಈ ಒಂದು ವಿಡಿಯೋ ಎದಕ್ಕೆ ಮೇನ್ಲಿ ಫೋಕಸ್ ಆಗಿರುತ್ತೆ ಅಂತಂತಂದ್ರ ಪಾಸಿಟಿವ್ ಪಾಯಿಂಟ್ಸ್ ಮತ್ತು negative points, trading positive point, negative points. ಈಗ ಒಂದು ಹೇಳಿದೆ ನಿಮ್ಗೆ ಪೊಟೆನ್ಷಿಯಲ್ ಫಾರ್ ಕ್ವಿಕ್ ಪಾಯಿಂಟ್ ಅಂತ ಹೇಳಿ. ಈ ಒಂದು ಪೊಟೆನ್ಷಿಯಲ್ ಫಾರ್ ಕ್ವಿಕ್ ಪಾಯಿಂಟ್ ಒಳಗೆ ಇಮಿಡಿಯೇಟ್ ಆಗಿ ಪಾಯಿಂಟ್ಸ್ಗಳು ರೈಸ್ ಆಗ್ತಾವು, ಅದೇ ರೀತಿ ಪಾಯಿಂಟ್ಸ್ ಬಿದ್ದು ಬೀಳ್ತಾವು. ಇದು ಒಂದು ಮೊದಲನೇದು ಪಾಸಿಟಿವ್ ಪಾಯಿಂಟ್. ಇದು ಭಾಳ ಅಂದ್ರೆ ಭಾಳ ಲಘುನ ನೀವು ನಿಮ್ಮ ಒಂದು ಕ್ಯಾಪಿಟಲಿಗೆ ಪ್ರಾಫಿಟ್ ಅನ್ನ ಪಡ್ಕೋಬಹುದು. ಹೈ ಲಿಕ್ವಿಡಿಟಿ ಅದ ನಿಮ್ಗೆ ಹೇಳಿದ್ನಲ್ಲ, ಲಿಕ್ವಿಡಿಟಿ ಜಾಸ್ತಿ ಇರುತ್ತೆ ಅಂತಂದ್ರೆ, ಲಿಕ್ವಿಡಿಟಿ ಅಂತಂತಂದ್ರ ಈಗ ನೀರು ನೀರನ್ನ ಸುರಿದ್ಕೊಳ್ಳೋ ಎಷ್ಟೊಂದು ಸ್ಪೀಡಾಗಿ ಬೀಳ್ತದಲ್ಲ, ಅದ ಅಷ್ಟು ಸ್ಪೀಡ್ ಒಳಗೆ ನಿಮ್ಮ ಒಂದು ಕ್ಯಾಪಿಟಲ್ ಅನ್ನ ನೀವು ಈಗ ನೀವು ಟ್ರೇಡ್ ಮಾಡಿರ್ತೀರಿ, ಟ್ರೇಡ್ ಮಾಡಿದ್ದ ಅಮೌಂಟ್ ಅನ್ನ ಇಮಿಡಿಯೇಟ್ ಆಗಿ ಎಕ್ಸಿಟ್ ಆಗ್ಬೋದು ಟ್ರೇಡ್ ಇಂದ. ಬೇಕಾದ್ರೆ ನೀವು ಟ್ರೇಡ್ ಅನ್ನ ಯಾವಾಗ ಬೇಕಾದವಾಗ ಇಮಿಡಿಯೇಟ್ ಆಗಿ ಬೈ ಮಾಡ್ಬೋದು, ಅದ್ರ ಜೊತೆಗೆ ಸೆಲ್ ಮಾಡ್ಬೋದು. ಪುಟ್ ಸೈಡ್ ಬೈ ಮಾಡ್ಬೋದು, ಆಮೇಲೆ ಕಾಲ್ ಸೈಡ್ ಬೈ ಮಾಡ್ಬೋದು. ನಿಮ್ಗೆ ಯಾವ ಸೈಡ್ ಬೇಕಲ್ಲ ಆ ಸೈಡ್ ಇಮಿಡಿಯೇಟ್ ಆಗಿ ಬೈ ಮಾಡ್ಬೋದು, ಸೆಲ್ ಮಾಡ್ಬೋದು. ಲಿಕ್ವಿಡಿಟಿ ಇರುತ್ತೆ. ಯಾಕಂತಂದ್ರೆ ಟ್ರೇಡಿಂಗ್ ಅನ್ನೋದು ಒಂದು ಸರ್ಟನ್ ಪೀರಿಯಡ್ ಆಫ್ ಟೈಮ್ಗೆ ಮಾತ್ರ ಸೀಮಿತವಾಗಿರ್ತೈತಿ. ಹಾಗಾಗಿ ಇದು ಲಿಕ್ವಿಡಿಟಿ ಇರುತ್ತೆ ಇಮಿಡಿಯೇಟ್ ಆಗಿ. ಅದೇ ರೀತಿಗೆ ನೀವು ಲಿಕ್ವಿಡಿಟಿ ಇದ್ದಿದ್ದಂಥ ಒಂದು ಶೇರ್ಗಳನ್ನ ಆಮೇಲೆ ಕಮಾಡಿಟೀಸ್ಗಳಲ್ಲಿ ಮಾತ್ರ ನೀವು ಟ್ರೇಡ್ ಮಾಡ್ಬೇಕಾಕೈತಿ. ಯಾಕಂತಂದ್ರೆ ನಿಮ್ಮ ಒಂದು ಟ್ರೇಡ್ ಮಾಡಿರ್ತಕ್ಕಂಥ ಒಂದು ಕ್ಯಾಪಿಟಲ್ ಇಮಿಡಿಯೇಟ್ ಆಗಿ ನಿಮಗೆ ಬರ್ಬೇಕಾಗುತ್ತೆ, ಆಮೇಲೆ ಮೂಮೆಂಟ್ ಕೂಡ ಜಾಸ್ತಿ ಇರಬೇಕಾಗುತ್ತೆ. ಅಂತ ಸಮಯದೊಳಗೆ ನಿಮ್ಗೆ ಪ್ರಾಫಿಟ್ ಆಗುವಂತ ಒಂದು ಚಾನ್ಸಸ್ ಇರುತ್ತೆ. ಆಮೇಲೆ ನಿಮ್ಮ ಒಂದು ಯಾವುದೇ ಒಂದು ಸೆಕ್ಟರ್ ಒಳಗೆ ನಿಮ್ಮ ಒಂದು ದುಡ್ಡನ್ನು ಹಾಕಿದ್ರಪ್ಪ ಅಂತಂದ್ರ, ಈಗ ಟ್ರೇಡಿಂಗ್ ಅನ್ನೋದು ಕೂಡ ಒಂದು ಬಿಸ್ನೆಸ್ ಇದ್ದಂಗೆ ಇದೆ. ನೀವು ಯಾವ್ದೋ ನಿಮ್ಮ ಒಂದು ಯಾವ್ದೋ ಬಿಸ್ನೆಸ್ ಒಳಗೆ ಹಾಕಿದ್ರಪ್ಪ ಅಂತಂದ್ರ ಕ್ಯಾಪಿಟಲ್ ಅನ್ನ ಆ ಒಂದು ಬಿಸ್ನೆಸ್ ಇಂದ ಇಮಿಡಿಯೇಟ್ ಆಗಿ ನಿಮ್ಗೆ ಆ ಹಾಕಿರೋ ದುಡ್ಡನ್ನ ತಗೊಳಕ್ ಆಗೋದಿಲ್ಲ. ಈಗ ಯಾವುದೋ ಒಂದು ಕಿರಾಣಿ ಸ್ಟೋರ್ ಐತೆ ಅಂತಂದ್ರ ಆ ಒಂದು ಕಿರಾಣಿ ಸ್ಟೋರ್ ಒಳಗೆ ನೀವು ನಿಮ್ಮ ಒಂದು ಕ್ಯಾಪಿಟಲ್ ಅನ್ನ ಹಾಕಿರ್ತೀರಿ. ಆ ಒಂದು ಕ್ಯಾಪಿಟಲ್ ನೀವು ಯಾವಾಗ ತಗೋಬಹುದು ಅಂತಂದ್ರ ಆ ಕಿರಾಣಿ ಸ್ಟೋರ್ ಒಳಗೆ ಇರ್ತಕ್ಕಂಥ ಪ್ರಾಡಕ್ಟ್ಸ್ ಎಲ್ಲ ನೀವು ಸೆಲ್ ಮಾಡಿದ್ಮ್ಯಾಗ ನಿಮ್ಗೆ ಆ ದುಡ್ಡು ವಾಪಸ್ ಬರುತ್ತೆ. ಆದ್ರೆ ಈಗ ಟ್ರೇಡಿಂಗ್ ಒಳಗೆ ಆ ರೀತಿ ಆಗೋದಿಲ್ಲ, ಲಿಕ್ವಿಡಿಟಿ ಇರುತ್ತೆ. ನೀವೇನಾದ್ರೂ ಯಾವುದೋ ಒಂದು ಶೇರನ್ನ ಬೈ ಮಾಡಿದ್ರಿ, ಸೆಲ್ ಮಾಡ್ಬೇಕಿತ್ತು ಅಂತಂದ್ರೆ ಇಮಿಡಿಯೇಟ್ ಆಗಿ ಸೆಲ್ ಮಾಡ್ಬೋದು. ಬಟ್ ಲಿಕ್ವಿಡಿಟಿ ಇದ್ದಿದ್ದ ಶೇರನ್ನ ತಗೊಂಡಿರ್ಬೇಕು, ಲಿಕ್ವಿಡಿಟಿ ಇದ್ದಿದ್ದ ಕಮಾಡಿಟೀಸ್ ಅನ್ನ ತಗೊಂಡಿರ್ಬೇಕು. ಅಂದ್ರೆ ಇಮಿಡಿಯೇಟ್ ಆಗಿ share and sell and buy ಆಗುತ್ತೆ. ಸೆಲ್ ಅಂಡ್ ಬೈ ಆತಂಪ ಅಂದ್ರೆ ಲಿಕ್ವಿಡಿಟಿ ಅಂದ್ರೆ ಗೊತ್ತಾಗಿರ್ಬೋದು ನಿಮ್ಗೆ ಲಿಕ್ವಿಡಿಟಿ ಅಂತಂದ್ರೆ. ಈಗ ಇನ್ನೊಂದು ಎಕ್ಸಾಂಪಲ್ ಕೊಡ್ತೇನೆ ನಿಮಗೆ. ಬೇಕಾದ್ರೆ ಯಾವುದೋ ಒಂದು ಬಿಸ್ನೆಸ್ ಮಾಡ್ತಿರ್ತೀರಿ ನೀವು. ಈಗ ದೊಡ್ಡ ಹಾರ್ಡ್ವೇರ್ ಶಾಪ್, ಈ ಹಾರ್ಡ್ವೇರ್ ಶಾಪಿಗೆ ಕಸ್ಟಮರ್ಸ್ ಬಂದು ನಿಮಗೆ ಬೈ ಮಾಡಿದಾಗ ನಿಮ್ಗೆ ದುಡ್ಡು ಬರುತ್ತೆ. ಕಸ್ಟಮರ್ಸ್ ಬಂದು ಬೈ ಮಾಡದೆ ಹೋದ್ರೆ ಒಂದ್ ರೂಪಾಯಿ ಕೂಡ ಬರೋದಿಲ್ಲ, ಆ ರೀತಿ ಇರುತ್ತೆ. ಆದ್ರ ಟ್ರೇಡ್ ಒಳಗೆ ಇಮಿಡಿಯೇಟ್ ಆಗಿ ದುಡ್ಡು ನೀವು ಹಾಕಿದ ದುಡ್ಡು ನಿಮ್ಗೆ ಬಂದ್ಬಿಡ್ತೈತಿ. ಅದೇ ರೀತಿಯಾಗಿ ಪ್ರಾಫಿಟ್ ಎಷ್ಟಾಯ್ತು ಆಮೇಲೆ ಲಾಸ್ ಎಷ್ಟಾಯ್ತು ಅಂತಂದ ಒಂದು ಸೆಕೆಂಡ್ಸ್ ಒಳಗೆ ಸೆಕೆಂಡ್ ಸೆಕೆಂಡ್ಸ್ ಒಳಗೆ ನಿಮ್ಗೆ ಗೊತ್ತಾಗ್ಬಿಡ್ತೈತಿ. ಅಷ್ಟೊಂದು ಲಿಕ್ವಿಡಿಟಿ ಇರುತ್ತೆ. ಇದೊಂದು ಪಾಸಿಟಿವ್ ಪಾಯಿಂಟ್ ಇದು ಟ್ರೇಡಿಂಗ್ ಇಂದ. ನೆಕ್ಸ್ಟ್ ಪಾಯಿಂಟ್ ನೋಡೋಣ ಬರ್ರಿ, ಎಕ್ಸೆಸಿಬಿಲಿಟಿ ಅಂಡ್ ಕನ್ವೀನಿಯನ್ಸ್. ಎಕ್ಸೆಸಿಬಿಲಿಟಿ ಮತ್ತು ಕನ್ವೀನಿಯನ್ಸ್ ಅಂತಂತಂದ್ರೆ ನೀವು ಎಲ್ಲದೇ ಎಲ್ಲೇ ಯಾವುದೋ ಒಂದು ಪ್ಲೇಸ್ ಒಳಗೆ ಕುಂತ್ ಕೂಡ ನಿಮ್ಮ ಒಂದು ಬಿಸ್ನೆಸ್ ಅನ್ನ ಮಾಡ್ಕೋಬಹುದು. ನೀವು ಯಾವ್ದೋ ಒಂದು ಸ್ಟೋರ್ ಐತೆ ಅಂತಂದ್ರೆ ಆ ಸ್ಟೋರ್ ಒಳಗೆ ಕುಂತನ ಆ ಪ್ರಾಡಕ್ಟ್ಸ್ ಅನ್ನ ಸೆಲ್ ಮಾಡಿದ್ರೆ ಬಿಸ್ನೆಸ್ ಆಗಿರ್ತೈತಿ. ಆದ್ರೆ ಟ್ರೇಡಿಂಗ್ ಒಳಗೆ ಹಂಗ ಹಂಗಲ್ಲ. ನಿಮ್ಗೆ ಒಳ್ಳೆ ಇಂಟರ್ನೆಟ್ ಫೆಸಿಲಿಟಿ ಇತ್ತಪ್ಪ ಅಂತಂದ್ರೆ ಎಲ್ಲಿ ಬೇಕಾದಲ್ಲಿ ಕುಂತ್ಕೊಂಡ್ಬಿಟ್ಟು ನೀವು ಟ್ರೇಡ್ ಮಾಡ್ಬೋದು. ಬಿಸ್ನೆಸ್ ಅನ್ನ ನಿಮ್ಮ ಬಿಸ್ನೆಸ್ ಅನ್ನ ನೀವು ರನ್ ಮಾಡ್ಬೋದು. ಬಿಸ್ನೆಸ್ ಅಂದ್ರೆ ಟ್ರೇಡಿಂಗ್ ಇದು ಒಂದು ರೀತಿ ಬಿಸ್ನೆಸ್ ಅನ್ನ ಇದು. ಯಾಕಂತಂದ್ರೆ ನೀವು ಯಾರ ಕಡೆನೂ ಕೆಲಸ ಮಾಡ್ತಿರಂಗಿಲ್ಲ, ಆದ್ರೆ ನಿಮ್ ದುಡ್ಡು ನಿಮ್ಗೋಸ್ಕರ ಕೆಲಸ ಮಾಡ್ತಿರ್ತೈತಿ. ಹಂಗಾಗಿ ಇದೊಂದು ರೀತಿ ಬಿಸ್ನೆಸ್ ಅನ್ನ. ಡೈವರ್ಸಿಫಿಕೇಶನ್, ನಿಮ್ಮ ಒಂದು ಕ್ಯಾಪಿಟಲ್ ಇರುತ್ತಲ್ಲ, ಆ ಒಂದು ಕ್ಯಾಪಿಟಲ್ ಅನ್ನು ನೀವು ಬೇರೆ ಬೇರೆ ಕಮೋಡಿಟೀಸ್ ಆಗಿರ್ಬೋದು, ಟ್ರೇಡ್ಸ್ ಆಗಿರ್ಬೋದು. ಈಗ ನಿಫ್ಟಿ ಐತಿ, ಸೆನ್ಸೆಕ್ಸ್ ಐತಿ, ನಿಫ್ಟಿ ಫಿಫ್ಟಿ ಐತಿ, ಮಿಡ್ ಕ್ಯಾಪ್ ನಿಫ್ಟಿ ಐತಿ. ಇವ್ರೊಳಗೆ ಎಲ್ಲದ್ರೊಳಗೂ ಕೂಡ ನಿಮ್ಮ ಒಂದು ಒಂದ್ ಲಕ್ಷ ಐತಪ್ಪ ಅಂತಂದ್ರೆ ಇದಕ್ಕೊಂದ್ ಸ್ವಲ್ಪ, ಇದಕ್ಕೊಂದ್ ಸ್ವಲ್ಪ, ಇದಕ್ಕೊಂದ್ ಸ್ವಲ್ಪ, ಇದಕ್ಕೊಂದ್ ಸ್ವಲ್ಪ ಈ ರೀತಿಯಾಗಿ ಡಿವೈಡ್ ಮಾಡ್ಕೊಂಡ್ಬಿಟ್ಟು ನೀವು ಡೈವರ್ಸಿಬಿಲಿಟಿ ಇರುತ್ತೆ. ಯಾರು ಯಾವ್ದು ಬೇಕಾದಕ್ಕೂ ಕೂಡ ನೀವು ಬೈ ಮಾಡ್ಕೋಬೋದು, ಸೆಲ್ ಮಾಡ್ಬೋದು, ಟ್ರೇಡ್ ಮಾಡ್ಬೋದು ನೀವು. ಇದೊಂದು ಪಾಸಿಟಿವ್ ಪಾಯಿಂಟ್ ಇದು. ಯಾಕಂತಂದ್ರೆ ನಿಮ್ಮ ಒಂದು ಬಿಸ್ನೆಸ್ ಒಳಗೆ ಇದ್ರಿ ಅಂತಂದ್ರೆ ಆ ಬಿಸ್ನೆಸ್ ಬೆಳೆಸೋದಕ್ಕೋಸ್ಕರ ನೀವು ದುಡ್ಡು ಹಾಕ್ತಿರ್ತೀರಿ, ಹೌದಾ? ಆ ಬಿಸ್ನೆಸ್ ಬೆಳಿಬೇಕಂದ್ರೆ ದುಡ್ಡು ಹಾಕಿದ್ದು ಅದನ್ನ ಬಿಟ್ಟು ಇನ್ನೊಂದು ಬಿಸ್ನೆಸ್ಗೆ ನೀವು ಆ ದುಡ್ಡು ಹಾಕಕ್ಕೆ ಬರೋದಿಲ್ಲ. ಆದ್ರೆ ಇದ್ರೊಳಗೆ ಹಂಗಾಗೋದಿಲ್ಲ. ನೀವು ಮಲ್ಟಿಪಲ್ ಶೇರ್ಸ್ ಒಳಗೆ ನೀವು ಬೈ ಮಾಡ್ಬೋದು, ಕಮಾಡಿಟೀಸ್ ಒಳಗೆ ಬೈ ಮಾಡ್ಬೋದು, ಈಸಿಯಾಗಿ ಬೈ ಮಾಡ್ಬೋದು, ಸೆಲ್ ಮಾಡ್ಬೋದು. ಹಾಗಾಗಿ ಇದು ಡೈವರ್ಸಬಿಲಿಟಿ ಇರುತ್ತೆ. ನಿಮ್ಮ ದುಡ್ಡನ್ನ, ನಿಮ್ಮ ಒಂದು ಕ್ಯಾಪಿಟಲ್ ಅನ್ನ ಎಲ್ಲಿ ಬೇಕಾದಲ್ಲಿ ಅಂತಂದ್ರೆ ಟ್ರೇಡಿಂಗ್ ಅಕೌಂಟ್ನಾಗ ಮತ್ತೆ ಅಲ್ಲಿನ ಹೆಂಗ್ ಬೇಕಾದಂಗೆ ಡೈವರ್ಸಬಿಲಿಟಿ ಮಾಡ್ಕೋಬಹುದು. ಬೇಕಿತ್ತಪ್ಪ ಅಂತಂದ್ರೆ ನೀವು ಅದನ್ನ ವಿಡ್ರಾ ಕೂಡ ಮಾಡ್ಕೊಂಡ್ಬಿಟ್ಟು ಮತ್ತೆ ಬೇರೆ ಕಡೆ ಯೂಸ್ ಮಾಡ್ಬೋದು. ನಿಮ್ಮ ಒಂದು ಫಿಸಿಕಲ್ ಇರುತ್ತಲ್ಲ, ಆ ಫಿಸಿಕಲ್ ಬಿಸ್ನೆಸ್ಗೂ ಕೂಡ ಅದನ್ನ ಯೂಸ್ ಮಾಡ್ಕೋಬಹುದು. ಯಾಕಂದ್ರೆ ಲಿಕ್ವಿಡಿಟಿ ಇರುತ್ತಾ, ಈಸಿಯಾಗಿ ನಿಮ್ಮ ಕೈಗೆ ಸಿಗ್ಬಿಡುತ್ತೆ. ನೆಕ್ಸ್ಟ್ ಪಾಯಿಂಟ್ ಲಿವರೇಜ್ ಅಂತ ಹೇಳಿ. ಈಗ ಲಿವರೇಜ್ ಅಂತಂದ್ರೆ ಏನಂತಂದ್ರ ನಿಮ್ಮ ಕಡೆ ಇರುವಂತ ಒಂದು ಕ್ಯಾಪಿಟಲ್ ಅನ್ನ ಮಲ್ಟಿಪ್ಲೈ ಮಾಡೋದು. ಈ ಮಲ್ಟಿಪ್ಲೈ ಯಾವ ರೀತಿ ಆಕೈತಿ ಅನ್ನೋದನ್ನ ನಾವು ನೋಡೋದಾದ್ರೆ, ಈ ಒಂದು ಈ ಈ ಪೆನ್ ಐತಿ. ಈಗ ಈ ಪೆನ್ನಿಗೆ ಒಂದು ಸಾವಿರ ರೂಪಾಯಿ ಐತೆ ಅನ್ಕೋರಿ. ಈ ಒಂದು ಪೆನ್ನನ್ನು ನೀವು ಬೈ ಮಾಡ್ಬೇಕಂತಂದ್ರ ನಿಮ್ ಕಡೆ ಮಿನಿಮಮ್ ಅಂದ್ರು ಒಂದ್ ಸಾವಿರ ರೂಪಾಯಿ ಇರ್ಬೇಕು, ಹೌದಾ? ಈಗ ಟ್ರೇಡಿಂಗ್ ಒಳಗೆ ಏನ್ ಯಾವ ರೀತಿ ಲಿವರೇಜ್ ಸಿಗುತ್ತೆ ಅಂತಂದ್ರ, ಈ ಒಂದ್ ಸಾವಿರ ರೂಪಾಯಿ ಇರುವಂತ ಪೆನ್ನನ್ನು ನೀವು ನಿಮ್ ಕಡೆ ಹತ್ತು ರೂಪಾಯಿ ಇದ್ರೂ ಕೂಡ ಬೈ ಮಾಡ್ಬೋದು ಇದನ್ನು. ಈಗ ನೂರು ರೂಪಾಯಿ ಇದ್ರೂ ಕೂಡ ಬೈ ಮಾಡ್ಬೋದು. ನೂರು ರೂಪಾಯಿ ನೂರು ರೂಪಾಯಿ ತಗೊಂಡ್ರೆ ಅಂದ್ರೆ ಈಸಿಯಾಗಿ ಬರುತ್ತೆ ಕ್ಯಾಲ್ಕುಲೇಷನ್, ನಿಮಗೂ ಗೊತ್ತಾಗುತ್ತೆ ಈಸಿಯಾಗಿ. ನೂರು ರೂಪಾಯಿ ನೂರು ರೂಪಾಯಿ ಕೂಡ ಇದನ್ನು ತಗೋಬೋದು. ನೂರು ರೂಪಾಯಿ ಅಂದ್ರೆ ಟೆನ್ ಟೈಮ್ಸ್ ಲಿವರೇಜ್ ಸಿಕ್ಕಂಗೆ ಆಯ್ತು ನಿಮ್ಗೆ. ಈ ಒಂದು ಶೇರ್ ತೊಗೊಳಕ್ ಒಂದ್ ಸಾವಿರ ರೂಪಾಯಿ ಬೇಕಿತ್ತು ನಿಮ್ಗೆ, ಬಟ್ ನೂರು ರೂಪಾಯಿ ಒಳಗನೆ ಈ ಒಂದು ಶೇರ್ ತೊಗೊಂಡ್ಬಿಟ್ರಿ ನೀವು. ಶೇರ್ ಅಂತ ಟ್ರೇಡ್ ಮಾಡ್ತಿರ್ತಾರೆ, ಇಂಟ್ರಾಡೇ ಆಗಿರ್ಬೋದು, ಸ್ವಿಂಗ್ ಟ್ರೇಡ್ ಆಗಿರ್ಬೋದು, ಆಮೇಲೆ ಸ್ಕ್ಯಾಲ್ಪಿಂಗ್ ಆಗಿರ್ಬೋದು, ಒಟ್ಟು ಟ್ರೇಡ್ ಮಾಡ್ತಿರ್ತಾರೆ. ಟ್ರೇಡ್ ಮಾಡೋ ಟೈಮ್ನಾಗ ಅಷ್ಟೇ ನಿಮ್ಗೆ ಲಿವರೇಜ್ ಸಿಗ್ತೈತಿ. ಆಮೇಲೆ ನೀವು ಇನ್ವೆಸ್ಟ್ ಮಾಡಿರ್ತಾರಲ್ಲ, ಇನ್ವೆಸ್ಟ್ ಮಾಡಿದ್ದು ದುಡ್ಡು ಮೇಲೂ ಕೂಡ ನಿಮ್ಗೆ ಲಿವರೇಜ್ ಸಿಗ್ತಾ ಹೋಗ್ತೈತಿ. ಅದು ನೆಕ್ಸ್ಟ್ ಹೇಳ್ತಾರೆ ಅಂತ ನಿಮ್ಗೆ. ಲಿವರೇಜ್ ಅಂತ ಲೋನ್ ತೊಗೊಂಡು ಮಾಡೋದಿರ್ತದೆ, ಅದನ್ನ ಹೇಳ್ತಾ ಅಂತ ನೆಕ್ಸ್ಟ್ ವಿಡಿಯೋದೊಳಗೆ. ಮೊದಲಿಗೆ ನೆಕ್ಸ್ಟ್ ಪಾಸಿಟಿವ್ ಪಾಯಿಂಟ್ ಅನ್ನ ನೋಡೋಣ ಬರ್ರಿ. ಇಲ್ಲಿ ಲಿವರೇಜ್ ಅಂದ್ರೆ ಗೊತ್ತಾಗಿರ್ಬೋದು ನಿಮ್ಗೆ. ಟೆನ್ ಟೈಮ್ಸ್ ಈಗ ನಿಮ್ಮ ಕಡೆ ನೂರು ರೂಪಾಯಿ ಐತಪ್ಪ ಅಂತಂದ್ರೆ ಆ ನೂರು ರೂಪಾಯಿ ಒಳಗೆ ಒಂದ್ ಸಾವಿರ ರೂಪಾಯಿ ಇದ್ದಿದ್ದ ಶೇರನ್ನ ನೀವು ಹತ್ತು ತಗೋಬಹುದು, ಒಂದು ತಗೋಬಹುದು. ಒಂದಂತಂದ್ರೆ ಈಗ ಸೆವೆಂಟಿ ಫೈವ್ ಐತಿ, ಇದರದ್ದು ನಿಫ್ಟಿ ಫಿಫ್ಟಿದ ಲಾಟ್ ಸೈಜ್ ಸೆವೆಂಟಿ ಫೈವ್ ಐತಿ. ಈ ಒಂದು ಸೆವೆಂಟಿ ಫೈವ್ ನೀವು ಈಗ ಟ್ವೆಂಟಿ ತ್ರೀ ತೌಸಂಡ್ ಸಮಥಿಂಗ್ ಈಗ ನಡೆಯತೈತಿ ಲೈವ್ ಒಳಗೆ. ಆ ಪ್ರೈಸ್ಗಿಂತ ಕಡಿಮೆ ಪ್ರೈಸ್ ಒಳಗೂ ನೀವು ಒನ್ ಲಾಟನ್ನು ಬೈ ಮಾಡ್ಕೋಬೋದು. ಈಗ ಟ್ವೆಂಟಿ ತ್ರೀ ತೌಸಂಡ್ ಅಂತಂದ್ರೆ ಅದು ಸುಮ್ ತುಂಬ ದೊಡ್ಡ ಪ್ರೈಸ್ ಆಗ್ಬಿಡುತ್ತೆ. ಆ ಪ್ರೈಸ್ ಒಳಗನ ಆಟ್ ಆಟ್ the money ಒಳಗನ ನೀವು ಬೈ ಮಾಡೋಕ್ಕಾಗೋದಿಲ್ಲ. ಅಲ್ಲಿ at the money, out of the money, in the money ಅಂತ ಅಂದ್ಬಿಟ್ಟು ಒಂದು ಸೆಗ್ಮೆಂಟ್ ಐತಿ, ಅದನ್ನು ಕೂಡ ಹೇಳ್ತಾನೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದೊಳಗೆ. ಕಮೆಂಟ್ ಮಾಡ್ರಿ, ನಿಮ್ಗೆ ಯಾವ್ಯಾವೆಲ್ಲ ಸೆಗ್ಮೆಂಟ್ಗಳು ಯಾವ್ಯಾವೆಲ್ಲ ಟಾಪಿಕ್ಗಳು ಬೇಕು ಅಂತಂದ್ಬಿಟ್ಟು ಕಮೆಂಟ್ ಮಾಡ್ರಿ, ಎಲ್ಲ ತಿಳಿಸ್ತೇನಂತ. Next point transparency. Transparency ಅಂತಂದ್ರೆ ನೀವು ಎಷ್ಟನ್ನ ಎಷ್ಟು ಟ್ರೇಡ್ ಮಾಡಿದ್ರಿ, ಎಷ್ಟು ಕ್ಯಾಪಿಟಲ್ ಕ್ಯಾಪಿಟಲ್ ಅನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡಿದ್ರಿ, ಎಷ್ಟು ಪ್ರೀಮಿಯಂ ಕೊಟ್ರಿ, ಸ್ಟ್ರೈಕ್ ಪ್ರೈಸ್ನಾಗ ನೀವು ಬೈ ಮಾಡಿದ್ರಿ, ಎಷ್ಟು ಪ್ರಾಫಿಟ್ ಆಯ್ತು, ಎಷ್ಟು ಲಾಸ್ ಆಯ್ತು, ಎವ್ರಿಥಿಂಗ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಈ ಒಂದೇ ಒಂದು ಗ್ಲಾನ್ಸ್ ಮಾಡಿಬಿಟ್ರೆ ಅಂದ್ರೆ ಎಲ್ಲ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಟ್ರೇಡಿಂಗ್ ಒಳಗೆ, ಟ್ರೇಡಿಂಗ್ ಅಕೌಂಟ್ ಚಾರ್ಟ್ ಒಳಗನೆ ಇಮಿಡಿಯೇಟ್ ಆಗಿ ಎಲ್ಲ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಹಂಗಾಗಿ ಇದು ಒಂದು ರೀತಿ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಈಗ ನಿಮ್ಗೆ ನಾ ಎಷ್ಟು ಪಾಸಿಟಿವ್ ಪಾಯಿಂಟ್ಸ್ಗಳನ್ನ ಹೇಳಿದ್ನಲ್ಲ ಅವನ್ನೆಲ್ಲ ವಾಪಸ್ ರಿಪೀಟ್ ಮಾಡ್ತೇನೆ ಈಗ ನೋಡ್ರಿ.
Potential for quick points, high liquidity, accessibility and convenience, diversification, leverage, transparency. ಈಗ ಪಾಸಿಟಿವ್ ಪಾಯಿಂಟ್ಗಳನ್ನಂತೂ ನೋಡ್ಕೊಂಬಂದ್ವಿ, ಈಗ ನೆಗೆಟಿವ್ ಪಾಯಿಂಟ್ಗಳನ್ನ ನೋಡೋಣ ಅಂತ. ಬರೀ ನೆಗೆಟಿವ್ ಪಾಯಿಂಟ್ಸ್ ಏನೇನು ಅದಾವ ಅಂತ ನೋಡೋಣ. ಈಗ ಯಾವ ರೀತಿಯಾಗಿ ನಮ್ಮ ಒಂದು ಬಿಸ್ನೆಸ್ಸಿಗೆ ಪಾಸಿಟಿವ್ ಪಾಯಿಂಟ್ಸ್ ಇರುತ್ತೆ, ಅದೇ ರೀತಿಯಾಗಿ ನೆಗೆಟಿವ್ ಪಾಯಿಂಟ್ಸ್ ಕೂಡ ಇದ್ದೇ ಇರ್ತೈತಿ. ಯಾವುದೇ ಬಿಸ್ನೆಸ್ ಆಗಿರಲಿ, ಇದು ಆನ್ಲೈನ್ ಬಿಸ್ನೆಸ್ ಆಗಿರಲಿ, ಇಲ್ಲ ಆಫ್ಲೈನ್ ಬಿಸ್ನೆಸ್ ಆಗಿರಲಿ, ಫಿಸಿಕಲ್ ಬಿಸ್ಕಲ್ ಬಿಸ್ನೆಸ್ ಆಗಿರಲಿ, ಯಾವುದೇ ಬಿಸ್ನೆಸ್ ಆದ್ರೂ ಕೂಡ ಅದಕ್ಕೆ ಪಾಸಿಟಿವ್ ಪಾಯಿಂಟ್ಸ್ ಮತ್ತು ನೆಗೆಟಿವ್ ಪಾಯಿಂಟ್ಸ್ ಅಂತಂದು ಇದ್ದೇ ಇರ್ತೈತಿ. ಈಗ ಪಾಸಿಟಿವ್ ಪಾಯಿಂಟ್ಸ್ ಅನ್ನ ನೋಡ್ಕೊಂಡ್ ಬಂದ್ವಿ ನಾವು, ಈಗ ನೆಗೆಟಿವ್ ಪಾಯಿಂಟ್ಸ್ ಅನ್ನ ನೋಡೋಣ ಬರ್ರಿ. ನೆಗೆಟಿವ್ ಪಾಯಿಂಟ್ ಒಳಗೆ ಮೊದಲನೇ point high risk and loss. High risk and loss ಅಂತಂದ್ರೆ ನಿಮ್ಗೆ ಮೊದಲೇ ಹೇಳಿದೆ ನಾನು, ನೀವು ಸರಿಯಾಗಿ ಟೆಕ್ನಿಕಲ್ ಅನಾಲಿಸಿಸು ಆಮೇಲೆ ಚಾರ್ಟ್ ಅನಾಲಿಸಿಸು ಏನು ಮಾಡದೆ ನೀವು ಟ್ರೇಡ್ ಮಾಡದಿದ್ರಪ್ಪ ಅಂತಂದ್ರೆ ನೈಂಟಿ ಪರ್ಸೆಂಟ್ಗಿಂತ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಲಾಸ್ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ನೀವು ಯಾವಾಗ ಎಲ್ಲಾನು ಅನಾಲಿಸಿಸ್ ಅನ್ನ ಕರೆಕ್ಟಾಗಿ ಮಾಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡತ್ತಿದ್ರಪ್ಪ ಅಂತಂದ್ರೆ ಅಲ್ಲಿ ಫಿಫ್ಟಿ ಫಿಫ್ಟಿ ಇರುತ್ತೆ. ಅದು ಒಂದು ಫಿಫ್ಟಿ ಫಿಫ್ಟಿ ಪಾಯಿಂಟ್ ಮಾತ್ರ ನಿಮ್ಗೆ ಪಾಸಿಬಿಲಿಟಿ ಇರುತ್ತೆ ಎದ್ರದ್ದು ಪ್ರಾಫಿಟ್ ಆಗೋದು. ಇನ್ ಫಿಫ್ಟಿ ಪರ್ಸೆಂಟ್ ಏನಿರುತ್ತೆ ಲಾಸ್ ಆಗೋ ಪಾಸಿಬಿಲಿಟಿ ಇರುತ್ತೆ. ಆ ರೀತಿಯಾಗಿರುತ್ತೆ. ರಿಸ್ಕ್ ಜಾಸ್ತಿ ಇರ್ತೈತಿ, ಲಾಸು ಕೂಡ ಜಾಸ್ತಿ ಇರ್ತೈತಿ. ಲಾಸ್ ಮಿನಿಮೈಸ್ ಮಾಡೋದನ್ನ ಕಲ್ಕೊಂಡ್ರೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ ಆಗೋದು ಕನ್ವರ್ಟ್ ಆಗ್ಬೋದು, ಪ್ರಾಫಿಟಬಲ್ ಆಗ್ಬೋದು. ಸೆಕೆಂಡ್ ಸೆಕೆಂಡ್ಸ್ ಒಳಗನ ಲಾಸ್ ಆಗ್ತೈತಿ, ಸೆಕೆಂಡ್ ಸೆಕೆಂಡ್ಸ್ ಒಳಗನ ಪ್ರಾಫಿಟ್ ಆಗ್ತಿರ್ತೈತಿ. ಈಗ ಸ್ಕ್ಯಾಲ್ಪಿಂಗ್ ಅದು ಮಾಡ್ತಿರ್ತಾರಲ್ಲ, ಸ್ಕ್ಯಾಲ್ಪಿಂಗ್ ಮಾಡೋರು ಯಾರಾದ್ರೂ ನಿಮಗೆ ಪರಿಚಯ ಇದ್ರೆ ಕೇಳಿ ನೋಡ್ರಿ, ಹೆಂಗ್ ಆಗ್ತೈತಿ ಲಾಸ್, ಹೆಂಗ್ ಆಗ್ತೈತಿ ಪ್ರಾಫಿಟ್ ಅಂತಂದ. ಆದ್ರ ಬಿಗ್ ಹೋದ್ರ ಬಿಗ್, ಏನ್ ಏನ ಆದ್ರೂ ಕೂಡ ದೊಡ್ಡ ಪ್ರಮಾಣದೊಳಗನ ಹಾಕಿರ್ತೈತಿ. ಲಾಸ್ ಆದ್ರೂ ದೊಡ್ಡ ಪ್ರಮಾಣದೊಳಗ, ಪ್ರಾಫಿಟ್ ಆದ್ರೂ ದೊಡ್ಡ ಪ್ರಮಾಣದೊಳಗ. ನೀವು ಯಾವಾಗ ಸ್ಟಾಪ್ ಲಾಸ್ ಅನ್ನ ಯೂಸ್ ಮಾಡಕ್ ಚಾಲೂ ಮಾಡ್ತಿರಲ್ಲ, ಆವಾಗ ಸ್ವಲ್ಪ ನಿಮ್ಮ ಲಾಸ್ ಅನ್ನ ಮಿನಿಮೈಸ್ ಮಾಡ್ಬೋದು. ಲಾಸ್ ಮಿನಿಮೈಸ್ ಮಾಡಿದ್ರ ಅಂತಂತಂದ್ರೆ ಪ್ರಾಫಿಟ್ ಪ್ರಾಫಿಟ್ ಎಷ್ಟಾಗಿರುತ್ತಲ್ಲ, ಆ ಒಂದು ಪ್ರಾಫಿಟಿಗೆ ಈ ಒಂದು ಲಾಸು ಕಂಪೇರ್ ಆಗಿ ಕೆಲಸ ಎರಡು ಕೂಡ ಈಕ್ವಲ್ ಆಗಿ ನಿಮ್ಮ ಒಂದು ಕ್ಯಾಪಿಟಲ್ ಏನಿರುತ್ತಲ್ಲ, ಆ ಒಂದು ಕ್ಯಾಪಿಟಲ್ ಅನ್ನ ನೀವು ಸ್ಟೋರ್ ಮಾಡ್ಕೋಬೋದು, ಸೇವ್ ಮಾಡ್ಬೋದು ಕ್ಯಾಪಿಟಲ್ ಅನ್ನ. ನೀವು ಸ್ಟಾಪ್ ಲಾಸ್ ಅನ್ನ ಹಾಕಿಲ್ಲ ಅಂತಂದ್ರೆ, ಈಗ ನೂರು ರೂಪಾಯಿದ್ದ ನೀವು ಹಂಗ ಎಕ್ಸಾಂಪಲ್ ನೂರು ರೂಪಾಯಿದ್ದು ಏನಾರ ಶೇರ್ ತೊಗೊಂಡಿದ್ರಪ್ಪ ಅಂತಂದ್ರೆ, ಟ್ರೇಡ್ ಮಾಡಿದ್ರಿ ನೂರು ರೂಪಾಯಿದ್ದು ಅಂತಂದ್ರೆ, ಆ ನೂರು ರೂಪಾಯಿ ಸ್ಟಾಪ್ ಲಾಸ್ ಹಾಕಿಲ್ಲ ಅಂತಂದ್ರೆ ಝೀರೋನು ಬಂದ್ ನಿಲ್ತೈತಿ. ಅದೇ ನೂರು ರೂಪಾಯಿಗೆ ನೀವು ಸ್ಟಾಪ್ ಲಾಸ್ ಹಾಕಿದ್ರಿ ಅಂತಂತಂದ್ರ, ಈಗ ಇಲ್ಲಿ ಎಂಬತ್ತು ರೂಪಾಯಿ ಐತಿ, ಎಂಬತ್ತು ರೂಪಾಯಿಗೆ ಬಂದ್ ನಿಲ್ತೈತಿ. ಈಗ ನೋಡ್ರಿ, ಇಲ್ಲಿ ತೆಳಗ್ ಬರ್ಬೇಕಂದ್ರೆ ಇದು ಅಟ್ಯಾದೈತಲ್ಲ, ಈಗ ಇದು ನಡಕಿದ್ದಿದ್ದಕ್ಕೋಸ್ಕರ ಇದು ಎಂಬತ್ತು ರೂಪಾಯಿ ಬಂದು ನಿಂತಿದೆ. ಈಗ ಸ್ಟಾಪ್ ಲಾಸ್ ಹಾಕಿಲ್ಲ ನಾವು, ಸ್ಟಾಪ್ ಲಾಸ್ ಹಾಕಿಲ್ಲ ಅಂದ್ರೆ ಏನಾಗ್ತೈತಿ, ಬಿದ್ದು ಬಿಡುತ್ತೆ ಮಾರ್ಕೆಟ್ ಬಿತ್ತು ಅಂತಂದ್ರೆ. ಈಗ ಬ್ಯಾಕ್ ಮಾರ್ಕೆಟ್ ಏನಾರ ರೈಸ್ ಆದಂತಂದ್ರೆ ಪ್ರೈಸು ರೈಸ್ ಆಗ್ತೈತಿ. ಈ ರೀತಿಯಾಗಿರುತ್ತೆ ಮಾರ್ಕೆಟಿನ ಮೂವ್ಮೆಂಟು. ಹಾಗಾಗಿ high risk and high losses ಇರುತ್ತೆ. First point. Next negative point ನೋಡೋಣ. Next point, require expertise and discipline. ನೀವು ಯಾವುದೇ ಕಾರಣಕ್ಕಾದ್ರೂ ಯಾವುದೇ ಟ್ರೇಡನ್ನು ತಗೊಳತಿದ್ರ ಅಂತಂದ್ರೆ, ಯಾವುದೇ ಬಿಸ್ನೆಸ್ ಅನ್ನ ಮಾಡತಿದ್ರ ಅಂತಂದ್ರೆ ಅದ್ರೊಳಗೆ ನೀವು ಎಕ್ಸ್ಪರ್ಟ್ ಆಗಿರ್ಬೇಕು. ಎಕ್ಸ್ಪರ್ಟ್ ಎಕ್ಸ್ಪರ್ಟ್ ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಅದ್ರ ಬಗ್ಗೆ ನಾಲೆಜ್ ನಿಮ್ಗೆ ಗೊತ್ತಿರಬೇಕು. ಅಂದ್ರೆ ನೀವು ಆ ಒಂದು ಬಿಸ್ನೆಸ್ ಒಳಗೆ ಸಕ್ಸಸ್ ಆಗಕ್ಕೆ ಸಾಧ್ಯ ಆಗ್ತೈತಿ. ನಿಮ್ಗೆ ಆ ಬಿಸ್ನೆಸ್ ಬಗ್ಗೆ ಏನು ನಾಲೆಜ್ನೇ ಇರ್ಲಾರ್ದನ ಅದ್ರೊಳಗೆ ಏನಾರ ಮಾಡಾಕ ಬಿಸ್ನೆಸ್ ಮಾಡಕ್ ನಿಂತ್ರಪ್ಪ ಅಂತಂದ್ರ ಅಲ್ಲಿ ನೈಂಟಿ ಪರ್ಸೆಂಟ್ ಆಫ್ ಲಾಸಸ್ ಒಳಗೆ ನೀವು ಅದಿರಿ, ಮೊದ್ಲು ಅದಿರಿ ಅಂತ ಅನ್ಕೊಂಡ್ಬಿಡೋದು ನೀವು. ಅದ್ರ ಬಗ್ಗೆ ನಾಲೆಜ್ ಇಲ್ಲ ಅಂತಂದ್ರೆ ಲಾಸ್ನಾಗ ಇದ್ದಂಗ ನೀವು ಮೊದ್ಲು. ಲಾಸ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಲಾಸ್ನಾಗ ಇದ್ದಂಗ ನೀವು. ಹಂಗಾಗಿ ನೀವು ಮೊದ್ಲೇಕ ಎಕ್ಸ್ಪರ್ಟ್ ಆಗ್ಬೇಕು. ಎಕ್ಸ್ಪರ್ಟೀಸ್ ಅದ್ರ ಬಗ್ಗೆ ನೀವು ಎಲ್ಲ ಅರ್ಥ ಮಾಡ್ಕೋಬೇಕು. ನೀವು ಯಾವ ಒಂದು ಟೂಲ್ಗಳನ್ನ ಯೂಸ್ ಮಾಡ್ತಿರ್ತಾರಲ್ಲ, ಆ ಟೂಲ್ ಬಗ್ಗೆ ಪೂರ್ತಿಯಾಗಿ ನಾಲೆಜನ್ನ ನೀವು ಅರ್ಥ ಮಾಡ್ಕೊಂಡಿರ್ಬೇಕು. ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಅಂತ. ಆಮೇಲೆ ಡಿಸಿಪ್ಲಿನ್ ಇರ್ಬೇಕು. ನೀವು ದಿನಕ್ಕೆ ಎಷ್ಟು ಟ್ರೇಡ್ ತಗೋಬೇಕಾ ಅಷ್ಟೇ ಟ್ರೇಡ್ ತಗೋಬೇಕು, ಎಷ್ಟು ಪ್ರಾಫಿಟ್ ಆಗ್ಬೇಕಾ ಅಷ್ಟೇ ಪ್ರಾಫಿಟ್ ಮಾಡ್ಕೋಬೇಕು. ನೀವು ನೀವು ಒಂದು ಲೈನ್ ಅನ್ನ ಗೆರಿ ಕರ್ಕೊಂಡ್ಬಿಡ್ಬೇಕು ನಿಮಗೆ ಅಂತಂದ್ರೆ ಒಂದು ಲೈನ್ ಹಾಕೊಂಡ್ಬಿಡ್ಬೇಕು. ಈಗ ಲಕ್ಷ್ಮಣ ರೇಖಾವನ್ನ ಯಾವ ರೀತಿಯಾಗಿ ಸೀತೆಗೆ ಹಾಕಿದ್ದಲ್ಲ ಲಕ್ಷ್ಮಣ, ಅದೇ ರೀತಿಯಾಗಿ ಸೀತಾಮಾತೆಗೆ ಹಾಕಿರುವಂತಹ ಲಕ್ಷ್ಮಣ ರೇಖೆಯನ್ನ ನಿಮ್ಮ ಒಂದು ಸರೌಂಡಿಂಗ್ ಅಲ್ಲಿ ನಿಮ್ಮ ಒಂದು ಕ್ಯಾಪಿಟಲ್ಗೆ ನೀವು ಹಾಕೋಬೇಕಾಕೈತಿ. ಅಂದ್ರೆ ನಿಮ್ಮ ಒಂದು ಕ್ಯಾಪಿಟಲ್ ಸೇವ್ ಆಗಿ ಉಳಿತೈತಿ. ಇಲ್ಲ ಅಂತಂದ್ರ ಮಟ್ಯಾಶ್ ಪೂರಾ ಪೂರಾ ಲಾಸ್ ಆಗುತ್ತೆ. ಆಗ ನಿಮಗೆ ತೋರಿಸಿದ್ನಲ್ಲ, ಆ ರೀತಿಯಾಗಿ ಹೋಗ್ಬಿಡುತ್ತೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಎಮೋಷನಲ್ ಟ್ರೇಡಿಂಗ್. ಎಮೋಷನಲ್ ಟ್ರೇಡಿಂಗ್ ಅಂತಂದ್ರ ಈಗ ಕೆಲವೊಂದ್ಸಲ ಮೂವ್ಮೆಂಟ್ ಆಗ್ತಿರ್ತೈತಿ ಮಾರ್ಕೆಟ್. ಯಾವ ರೀತಿಯ ಮೂವ್ಮೆಂಟ್ ಆಗ್ತಿರ್ತೈತಿ, ಈ ರೀತಿ ಸೈಕಲ್ ಟ್ರೇಡ್ ನಂಗ ಸೈಕಲ್ ಪೆಡಲ್ ಯಾವ ರೀತಿ ಮೂವ್ಮೆಂಟ್ ಆಗ್ತಿರ್ತಲ್ಲ ಆ ರೀತಿಯಾಗಿ ಮೂವ್ಮೆಂಟ್ ಆಗ್ತಿರುತ್ತೆ. ಆ ಮೂವ್ಮೆಂಟ್ ಆಗೋದು ನೋಡ್ಕೆ ಒಂದೊಂದ್ಸಲ ಏನ್ ಅನ್ಸ್ತೈತಿ, ಅಯ್ಯೋ ನಾ ಈ ಪ್ರೈಸ್ ಒಳಗೆ ತೊಗೊಂಡಿದ್ದೆ ಅಂದ್ರೆ ಈ ಪ್ರೈಸ್ ಒಳಗೆ ಹೋಗ್ತಿತ್ತು ಮಾರ್ಕೆಟ್, ಹೊಕ್ಕೈತಿ ಇದು ಈಗ ಹೋಗೇ ಹೋಗೈತಿ ಮಾರ್ಕೆಟಿಗೆ ಮೂವ್ ಆಗೈತೆ ಅಷ್ಟ, ಅಯ್ಯೋ ಈಗ ತೊಗೊಂಡೆ ಅಂದ್ರೆ ಮತ್ತೆ ಇನ್ನ ಮೂವ್ ಆಗ್ತೈತಿ, ಬಿಟ್ಬಿಟ್ನಂದ್ರೆ ಹೋಗ್ಬಿಡ್ತೈತಿ ಅಂತಂದ್ರೆ ಎಕ್ಸೈಟ್ಮೆಂಟ್ನಾಗ ತೊಗೊಂಡ್ಬಿಟ್ರಿಪ್ಪ ಅಂತಂದ್ರೆ ಬೈ ಮಾಡ್ಬಿಟ್ರಿ ನೀವು ಶೇರ್ನ. ಏನಾಗ್ತೈತಿ, ಮಾರ್ಕೆಟ್ ಒಂದು ಮೂಮೆಂಟ್ರಿಗೂ ಮಾತ್ರ ಹೋಗ್ತಿರೈತಿ, ಬಿದ್ದು ಬಿಡುತ್ತೆ ನಮ್ಗೆ ಹಡ್ಡ ಅಂತಂದ್ರೆ ಬಿತ್ತಪ್ಪ, ಸ್ಟಾಪ್ ಲಾಸ್ ಹಾಕಿಲ್ಲ ನೀವು, ಏನಾಯ್ತು ಕ್ಯಾಪಿಟಲ್ ಝೀರೋ. ಒಂದು ಲಕ್ಷ ಇದ್ರು ಝೀರೋ ಆಗ್ತೈತಿ, ಕೋಟಿ ಇದ್ರು ಝೀರೋ ಆಗ್ತೈತಿ, ಸಾವಿರ ಇದ್ರು ಝೀರೋ ಆಗ್ತೈತಿ, ನೂರ್ ಇದ್ರು ಝೀರೋ ಆಗ್ತೈತಿ, ಒಂದ್ ರೂಪಾಯಿ ಇದ್ರು ಕೂಡ ಝೀರೋ ಆಗ್ತೈತಿ. ಹಂಗಾಗಿ ರಿಸ್ಕ್ ಜಾಸ್ತಿ ಇರ್ತೈತಿ. ಯಾವುದೇ ಕಾರಣಕ್ಕೂ ಎಮೋಷ್ನಲ್ ಆಗಿ ಟ್ರೇಡ್ ಮಾಡಬಾರ್ದು. ಎಮೋಷ್ನಲ್ ಆತು ಅಂತಂದ್ರೆ ಅಕೌಂಟ್ ಟ್ರೇಡಿಂಗ್ ಅಕೌಂಟ್ ಕ್ಲೋಸ್ ಮಾಡಿ ಬಂದ್ಬಿಡ್ರಿ ನೀವು. ಎಲ್ಲ ಟ್ರೇಡಿಂದನೂ ಕ್ಲೋಸ್ ಆಗಿ ಬಂದ್ಬಿಡ್ರಿ, ಅಂದ್ರೆ ನೀವು ನಿಮ್ಮ ಒಂದು ಕ್ಯಾಪಿಟಲ್ನ ಸೇವ್ ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ಪೂರಾ ಪೂರಾ ಲಾಸ. ಟೈಮ್ ಕಮಿಟ್ಮೆಂಟ್, ಟೈಮನ್ನ ಕಮಿಟ್ಮೆಂಟ್ ಅನ್ನ ನೀವು ಮಾಡ್ಕೊಳ್ಳೇಬೇಕಾಕೈತಿ. ಯಾವುದೇ ಕಾರಣಕ್ಕಾಗೂ ನೀವು ಟ್ರೇಡ್ ಅನ್ನ ಮಾಡತ್ತಿದ್ರಪ್ಪ ಅಂತಂದ್ರ ಎಲ್ಲ ಟೈಮ್ ಲೈನ್ ಒಳಗೂ ನೀವು ನೋಡ್ಬೇಕಾಕೈತಿ. ಅದೇ ರೀತಿಯಾಗಿ ನಿಮ್ಮ ಟೈಮ್ ಲೈನ್ ಏನೈತಿ, ನಿಮ್ಮ ಒಂದು ಟೈಮ್ ಕಮಿಟ್ಮೆಂಟ್ ಏನೈತಿ, ಆ ಒಂದು ಟೈಮ್ ಕಮಿಟ್ಮೆಂಟ್ ಅನ್ನು ಮಾಡ್ಕೊಳ್ಳೇಬೇಕಾಕೈತಿ. ಇದು ಒಂದು ಕೂಡ ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಎಲ್ಲ ಟೈಮ್ ಲೈನ್ ಒಳಗೂ ನೋಡ್ಬೇಕಾಗುತ್ತಲ್ಲ ಟ್ರೇಡ್ ಮಾಡ್ಬೇಕಾದ್ರೆ ಚಾರ್ಟ್ನ. ಆ ರೀತಿಯಾಗಿ ಎಲ್ಲಾ ಟೈಮ್ ಲೈನ್ ಒಳಗೂ ನೀವು ನೋಡಿದ್ರಪ್ಪ ಅಂತಂದ್ರ ನಿಮಗೆ ಈಸಿಯಾಗಿ ಅನಾಲಿಸಿಸ್ ಮಾಡ್ಬೋದು. ಯಾವ ರೀತಿಯಾಗಿ ಈಗ ಮಾರ್ಕೆಟ್ ಮೂವ್ ಆಗ್ತೈತಿ ಅನ್ನೋದನ್ನ ನೀವು ಅನಾಲಿಸಿಸ್ ಮಾಡ್ಬೋದು. ಇದು ಒಂದ್ ರೀತಿ ಈಗ ಸಟ್ಟ ಅಂತಾರೋ, ಸಟ್ಟ ಅಲ್ಲಿ ಕೇಲು ಹೆಂಗ್ ಅಂತಂದ್ರೆ ಇದ್ರೊಳಗೆ ನೀವು ಎಷ್ಟು ಅನಲೈಸ್ ಮಾಡಿ ಹಾಕ್ತಿರಲ್ಲ, ನಿಮ್ಮ ಒಂದು ಮೈಂಡ್ ಸೆಟ್ ಹೆಂಗಿರ್ತೈತಿ ಅದ್ರ ಮ್ಯಾಗ ನೀವು ಪ್ರಾಫಿಟ್ ತಕೋಬಹುದು ಇದ್ರೊಳಗೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಸ್ಟ್ರೆಸ್ ಆ್ಯಂಡ್ ಪ್ರೆಷರ್. ಅದೇ ನಿಮ್ಗೆ ಎಮೋಷನಲ್ ಟ್ರೇಡ್ ಮಾಡಕ್ ಚಾಲೂ ಮಾಡಿದ್ರಿ ಅಂತಂದ್ರೆ ನೀವು ಸ್ಟ್ರೆಸ್ ಆ್ಯಂಡ್ ಪ್ರೆಷರ್ thank ತನ ಹೈ ಹಾಕೊಂತ ಹೋಗ್ತೈತಿ. ಯಾವಾಗ ನಿಮ್ಗೆ ಸ್ಟ್ರೆಸ್ ಆ್ಯಂಡ್ ಪ್ರೆಷರ್ ಹೈ ಆಗಾಕ ಹೋಗ್ತೈತಲ್ಲ, ಅವಾಗ ನಿಮ್ಗೆ ಲಾಸ್ ಮಾಡ್ಕೊಳ್ಳೋದನ್ನ ಒಂದು ಹಾಬಿ ಅಂತಂಗ ಆಗ್ಬಿಡ್ತೈತಿ. ಆ ನೋಡಿರ್ಬೋದು ನೀವು, ಕೆಲವೊಬ್ರು ಏನಾಗಿರ್ತೈತೆ ಅಂತಂತಂದ್ರ ನಿಮಗೆ ಪ ಗೊತ್ತಿದ್ದೋರು ಇರ್ಬೋದು, ಗೊತ್ತಿಲ್ಲದೆ ಇರೋರು ಇರ್ಬೋದು, ಲಾಸ್ ಮಾಡೋದನ್ನ ಅವ್ರಿಗೆ ಒಂದ್ ರೀತಿ ಹಾಬಿ ಆದಂಗ ಆಗ್ಬಿಟ್ಟಿರ್ತೈತಿ. ಹೆಂಗಂತಂದ್ರ ಎಮೋಷನಲಿನ ಅವ್ರು ಅಟ್ಯಾಚ್ಮೆಂಟ್ ಆಗ್ಬಿಟ್ಟಿರ್ತಾರೆ. ಈಗ ಟ್ರೇಡಿಂಗ್ ಜೋಡಿ ಲಾಸ್ ಮಾಡಿದ್ರು ಹಾಕ್ತಿರ್ತಾರೆ, ಲಾಸ್ ಮಾಡಿದ್ರು ಹಾಕ್ತಿರ್ತಾರೆ. ಸ್ಟಾಪ್ ಲಾಸ್ ಗಿಪ್ ಲಾಸ್ ಏನು ಹಾಕಂಗಿಲ್ಲ ಅವ್ರು. ಸ್ಟಾಪ್ ಲಾಸ್ ಮಾಡಿದ್ರು ಹಾಕ್ತಿರ್ತಾನ. ನಾ ಟ್ರೇಡ್ ಮಾಡ್ತಿರ್ತಾನಲ್ಲ, ಟ್ರೇಡ್ ಮಾಡೋ ಸಮಯದೊಳಗೆ ಲೈವ್ ಒಳಗನ ಟ್ರೇಡ್ ಮಾಡ್ತಿರ್ತಾನ ನಾನು. ಆ ಟ್ರೇಡ್ ಮಾಡಿದ್ದು ಒಂದೆರಡು ವಿಡಿಯೋಸ್ ಹಿಂದದಾವು, ಹೋಗಿ ನೋಡ್ಬೋದು ನೀವು ಅವನ್ನ. ಇಲ್ಲಿವರೆಗೂ ನೀವು ವಿಡಿಯೋ ನೋಡತ್ತಿರಪ್ಪ ಅಂತಂದ್ರೆ ನಿಮ್ಗೆ ಟ್ರೇಡ್ ಮಾಡೋದು, ಟ್ರೇಡಿಂಗ್ ಮಾಡೋದು, ಟ್ರೇಡಿಂಗ್ ಒಳಗೆ ಪ್ರಾಫಿಟೇಬಲ್ ಆಗಬೇಕು ಅನ್ನುವಂಥ ಒಂದು ಆಸೆ ಐತಿ, ಅದೇ ರೀತಿಯಾಗಿ ನಿಮ್ಮ ಇಚ್ಛೆಯನ್ನು ಹೊಂದಿರಿ ಅಂತ ನಂಗೆ ಗೊತ್ತಾಗ್ತೈತಿ. ಹಂಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿಯಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ನೆಕ್ಸ್ಟ್ ಪಾಯಿಂಟ್ ನೋಡೋಣ ಅಂತ, commission and fees. Commission and fees ಅಂತಂತಂದ್ರ ನೀವು ಟ್ರೇಡ್ ಮಾಡಬೇಕಾದ್ರೂ ಕೂಡ ಕಮಿಷನ್ ಅನ್ನು ಕೊಡಬೇಕಾ, ಬ್ರೋಕರಿಗೆ ಪ್ರೀಮಿಯಂ ಅನ್ನು ಕೊಡಬೇಕಾ. ನೀವು ಕೊಡತ್ತೀರಿ, ನೀವು ಕೊಡಕ್ ಒಲ್ಲೆ ಅಂತಂದ್ರೂ ಅವ್ರು ಕಿತ್ಕೋತಾರ ನಿಮ್ ಕಡೆಯಿಂದ ಪ್ರೀಮಿಯಂ. ಒಂದ್ ಟ್ರೇಡ್ ಮಾಡತ್ತೀರಿ ಅಂತಂದ್ರೆ ಒಂದೊಂದು ಬ್ರೋಕರ್ ಒಂದೊಂದು ರೀತಿ ರೇಟ್ ಐತಿ. ನಾ ದನ್ ಯೂಸ್ ಮಾಡ್ತೇನೆ, ಕಾಮನ್ ಆಗಿ ಜಾಸ್ತಿ ದನ್ ಯೂಸ್ ಮಾಡ್ತೇನೆ. ದನ್ನಿಂದ ಬ್ರೋಕರೇಜ್ ಲಿಂಕ್ ತೆಗೆದು ಕೊಟ್ಟಿರ್ತೇನೆ, ಅಲ್ಲಿ ಹೋಗ್ಬಿಟ್ಟು ನೀವು ದನ್ನಿಂದ ಲಾಗಿನ್ ಮಾಡ್ಬೋದು. ಲಾಗಿನ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬೋದು. ಇದ್ರೊಳಗ ಅತಿ ಹೆಚ್ಚಿನ ಪ್ರಮಾಣದೊಳಗ ಮೇನ್ಲಿ ನೋಡೋದಾದ್ರೆ ನಾವು ಟ್ರೇಡ್ ಮಾಡೋದಕ್ಕೋಸ್ಕರ ಅಂತಂದ್ರೆ ಈ ದನ್ನವ್ರನ್ನು ಈ ಒಂದು ಆ್ಯಪ್ ಅನ್ನ ರೆಡಿ ಮಾಡ್ಯಾರು. ಅದಕ್ಕಾಗಿ ಅದನ್ನ ಯೂಸ್ ಮಾಡ್ತೇನೆ ನಾನು. ನೋಡ್ರಿ ನೀವು ಒಂದ್ಸಲ ಕೆಲವೊಂದಿಷ್ಟು ಒಳ್ಳೆ ಒಳ್ಳೆ ಇಂಡಿಕೇಟರ್ಸ್ ಅನ್ನ ನೀವು ಇದ್ರೊಳಗೆ ಕಾಣ್ಬೋದು ದನ್ನೊಳಗ. ಹಂಗಾಗಿ ನಾ ದನ್ ಯೂಸ್ ಮಾಡ್ತೇನೆ. ನೋಡ್ರು ಅಂತ ನೆಕ್ಸ್ಟ್ ವಿಡಿಯೋಸ್ ಒಳಗ ಯಾವ ರೀತಿಯಾಗಿ ನಾನು ಇಂಡಿಕೇಟರ್ಸ್ ಅನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡ್ತೇನೆ ಅಂತ ತಿಳಿಸ್ತೇನೆ ಅಂತ ನಿಮಗೆ. ಈಗ ನೆಕ್ಸ್ಟ್ ಪಾಯಿಂಟ್ ಅನ್ನು ನೋಡೋಣ ಅಂತ, Technical issues and cyber security breaches. ಈಗ technical issues and cyber security breaches ಅಂತಂದ್ರ ನೀವು ಟ್ರೇಡ್ ಮಾಡ್ಬೇಕಾದ್ರೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಒಳಗೆ ಟ್ರೇಡ್ ಮಾಡ್ಬೇಕಾಕೈತಿ, ಒಳ್ಳೆ ಬ್ರೋಕರ್ ಒಳಗೆ ಟ್ರೇಡ್ ಮಾಡ್ಬೇಕಾಕೈತಿ. ಇಲ್ಲ ಅಂತಂದ್ರೆ ನಿಮ್ ಕ್ಯಾಪಿಟಲ್ ಗೋ ನಾ ಗೋ ನಾ ತಿರುಪತಿ ವೆಂಕಟರಮಣ ಗೋವಿಂದ ಗೋವಿಂದ ಆಗುತ್ತೆ, ಹಂಗಾಗತ್ತೆ. ಹಂಗ ಹಂಗಾಗಬಾರ್ದು ಅನ್ನಂಗಿದ್ರ ಒಳ್ಳೆ ಟ್ರೇಡರ್ ಅನ್ನ ನೀವು ಚೂಸ್ ಮಾಡ್ಬೇಕಾಕೈತಿ ಮೊದ್ಲಿಗೆ. ಈ ನಿಮ್ಮ ಒಂದು ಬ್ರೋಕರೇಜ್ ಆಗಿರ್ಬೋದು, ಆಮೇಲೆ ನಿಮ್ಮ ಒಂದು ಅನಾಲಿಸಿಸ್ ಮೇಲೆ ಯಾವುದೇ ಕಾರಣಕ್ಕಾಗಿದ್ರು ನೀವು ಟ್ರೇಡ್ ಮಾಡಕ್ ಚಾಲೂ ಮಾಡತ್ತೀರಪ್ಪ ಅಂತಂದ್ರ ನಿಮ್ಮ ಒಂದು ಬ್ರೋಕರೇಜ್ ಅನ್ನ ಬ್ರೋಕರ್ ಅನ್ನ ನೀವು ಚಂದಂಗ ಅನಲೈಸ್ ಮಾಡ್ಕೊಂಡ್ಬಿಟ್ಟ ನಿಮ್ಮ ನಿಮ್ಮ ಒಂದು ಕ್ರೈಟೀರಿಯಾ ಎಲ್ಲ ಹೊಂದೈತೆ ಇಲ್ಲ ಅನ್ನೋದನ್ನ ನೋಡ್ಕೊಂಡ್ಬಿಟ್ಟು ತಗೋಬೇಕಾಕೈತಿ. ಈ ರೀತಿಯಾಗಿ ನೆಗೆಟಿವ್ ಪಾಯಿಂಟ್ಸ್ ಅದಾವು. ಈ ನೆಗೆಟಿವ್ ಪಾಯಿಂಟ್ಸ್ ಅನ್ನ ಮತ್ತೊಮ್ಮೆ ಇನ್ನೊಂದ್ಸಲ ಹೇಳ್ತೇನೆ ನೋಡ್ರಿ. High risk and losses, require expertise and discipline, emotional trading, time commitment, stress and pressure, commission and fees, technical issues and cyber security breaches. ಈ ವಿಡಿಯೋದೊಳಗೆ ನಾನು ನಿಮ್ಗೆ ಪಾಸಿಟಿವ್ ಪಾಯಿಂಟ್ಸ್ ಮತ್ತು ನೆಗೆಟಿವ್ ಪಾಯಿಂಟ್ಸ್ ಅನ್ನ ತಿಳಿಸಿದ್ನಿ. ಪಾಸಿಟಿವ್ ಪಾಯಿಂಟ್ಸ್ ಮತ್ತು ನೆಗೆಟಿವ್ ಪಾಯಿಂಟ್ಸ್ ನಿಮ್ಗೆ ಹೆಂಗ್ ಅನಿಸ್ತು ಅಂತಂದ್ಬಿಟ್ಟು ಕಮೆಂಟ್ ಮಾಡ್ರಿ. ಅದೇ ರೀತಿಯಾಗಿ ನಿಮ್ಗೆ ನೆಕ್ಸ್ಟ್ ಯಾವ ಟಾಪಿಕ್ ಮೇಲೆ ವಿಡಿಯೋ ಮಾಡಬೇಕು, ಯಾವ ಟಾಪಿಕ್ ಅನ್ನು ನಿಮ್ಗೆ ತಿಳಿಸ್ಕೊಡ್ಬೇಕು ಅನ್ನೋದನ್ನು ಕೂಡ ನೀವು ಕಮೆಂಟ್ ಮಾಡ್ಬೋದು. ಆ ಒಂದು ಟಾಪಿಕ್ ಮೇಲೆ ನಾನು ವಿಡಿಯೋಸ್ ಅನ್ನು ಮಾಡ್ತಾ ಹೋಗ್ತೇನೆ, ನಿಮ್ಗೆ ತಿಳಿಸ್ಕೊಡುವಂತ ಒಂದು ಪ್ರಯತ್ನವನ್ನು ಪಡ್ತಾನಂತ. ನೆಕ್ಸ್ಟ್ ವಿಡಿಯೋದೊಳಗೆ ಮತ್ತೆ ಸಿಗೋಣ ಅಂತ. ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ರೀತಿಯಾಗಿರ್ತಕ್ಕಂಥ ಕಂಟೆಂಟು ನಿಮ್ಗೆ ಇನ್ನು ಮುಂದೆ ಕಂಟಿನ್ಯೂ ಸಿಗ್ತೈತಿ. ಹಾಗಾಗಿ thank you. Next ವಿಡಿಯೋದೊಳಗೆ ಮತ್ತೆ ಸಿಗೋಣ ಅಂತ. Thank you, bye bye.